ಹೋಯ್ತಾ?
ಬಾ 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 ಬಾ.
ಅಲ್ಗೋರೆ ಸಿಗಲ್ಲ ಬಿಡು, ಅಷ್ಟೇ ಸಿಗಲ್ಲ.
ಅಯ್ಯೋ, ಈಗ ನೀವು ಇಂಡಿಯಾದಲ್ಲಿ ತಗೊಂಡ್ರೆ ಟಾಪ್ ಮೋಸ್ಟ್ ಫೈವ್ ಝೂಸ್ ಯಾವುದು ಸ್ನೇಕ್ ಚೆನ್ನಾಗಿದೆ ಅಂದಾಗ ಬನ್ನೇರುಘಟ್ಟ ಅದರಲ್ಲಿ ಒಂದಿದೆ. ಒಂದಕ್ಕಾಯ್ತು. ಈಗ ಮಕ್ಕಳಿಗೆ ಹೆಂಗೆ ಮೆಡಿಸಿನ್ ಕೊಟ್ಟು ಅವನಿಗೆ ಒಳಗೆ ಜ್ಯೂಸ್ ಕೊಡ್ತೀವಲ್ಲ, ಆ ರೀತಿ ಫಸ್ಟು ಕೊಟ್ಟಿದ್ದು ಮೆಡಿಸಿನ್, ಈಗ ಕೊಡ್ತಾ ಇರೋದು ಕ್ಯಾರೆಟ್ ಜ್ಯೂಸು. ಸೊ ಅಷ್ಟು ಚೆನ್ನಾಗಿ ಹಾವುಗಳು ನಮ್ಮಲ್ಲಿ, ಹಾವು ಪ್ರಭೇದ ಅಂದರೆ ಉರ್ಗ ಪ್ರಭೇದ ಹಾವೇನಿದೆ ಅಷ್ಟು ಚೆನ್ನಾಗಿ ಕೇರ್ ಟೇಕಿಂಗ್ ಇದೆ. ಅದಕ್ಕೆಲ್ಲ ಕಾರಣ ಶಿವನಂಜಪ್ಪನೇ. ಸೊ ಈಗ ಇದು ಗ್ರೀನ್ ಇಗ್ವಾನ. ಸೊ ಇವನು ಫಸ್ಟು ಮೆಡಿಸಿನ್ ಕೊಡೋಕೆ ಮುಂಚೆ ಇವನು ಎಷ್ಟು ತೂಕ ಇದ್ದಾನೆ ಅಂತ ನಮಗೊಂದು ಅಂದಾಜು ಬೇಕಾಗಿರುತ್ತೆ. ಅದಕ್ಕೋಸ್ಕರ ಈಗ ತೂಕ ನೋಡ್ತೀವಿ. ಇವು ಆಫ್ರಿಕನ್ ಕಂಟ್ರೀಸ್, ಅಮೆರಿಕನ್ ಕಂಟ್ರೀಸ್, ಯುರೋಪಲ್ಲಿ ಎಲ್ಲ ಕಡೆ ಇದೆ. ಆಲ್ಮೋಸ್ಟ್ ಇಂಡಿಯಾದಲ್ಲಿ ಬಿಟ್ಟು ಮಿಕ್ಕಿದ ಎಲ್ಲ ಕಡೆನೂ ಸಿಗ್ತವೆ. ಇದಕ್ಕೆ ನಮಗಿನ್ನ ಚೆನ್ನಾಗಿ, ನಮಗಿನ್ನ ಪುಣ್ಯವಂತರು ಇವು. ನಾ ಸೊ ಇವಾಗೆ ನಿನ್ನೆ ಉಳಿದಿರೋ ಇವು ತಂಗಲ ತಂಗಲ ಪಂಗಲ ಎಲ್ಲ ತಿನ್ನಲ್ಲ ಇವಾಗ.
ನಾವು ಸ್ವಲ್ಪ ನೆನ್ನೆ ಉಳ್ದಿದ್ದಾದ್ರೂ ತಿಂತೀವಲ್ಲ ಸರ್ ಇವತ್ತು ಮಾರ್ನಿಂಗ್.
ಏನೇನು ಫ್ರೆಶ್ ಇವಕ್ಕೆ.
ಇಗ್ವಾನ ಏನ್ ಪುಣ್ಯ ಮಾಡಿದ್ದೆ ಬನ್ನೇರುಘಟ್ಟ ಝೂ ಅಲ್ಲಿ ಇದ್ದು ನೀವು.
ಇವು ಇವು ಪೈಕಲೋಥಮ್ಸ್ ಅಂತಾರೆ. ಅಂದರೆ ವಾತಾವರಣದ ಏನು ಟೆಂಪ್ರೇಚರ್ ಇರುತ್ತೆ, ಇವುಗಳ ಮೈ ಬಿಸಿನೂ ಅಷ್ಟೇ ಇರುತ್ತೆ. ಸೊ ಈಗ ಹೊರಗಡೆ ನಮ್ಮದು ಇಪ್ಪತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ಇತ್ತಂದರೆ ಅದ್ರ ಮೈಯು ಅಷ್ಟೇ ಪ್ರಮಾಣದಲ್ಲಿರುತ್ತೆ.
ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಸರೀಸೃಪಗಳ ವಲಯ ಅಂತ ಇದೆ.
ಹೌದು, ಈಗ ಇಗ್ವಾನ ಅಂದರೆ ಊಡ ಜಾತಿ ಅದು ಎನ್ಕ್ಲೋಸರ್ಗೆ ಹೋಗ್ತಿದ್ದೀವಿ. ಸೊ ಡಿವರ್ಮ್ ಮಾಡಬೇಕಿತ್ತು ಇವುಗಳಿಗೆ.
ಓಕೆ.
ಭಾಳ ದಿನದಿಂದ ಅಂದರೆ ಸುಮಾರು ಆರು ತಿಂಗಳಿಂದ ಪೆಂಡಿಂಗ್ ಇದೆ. ಆರು ತಿಂಗಳಿಂದ ನಾವು ಈ ಕೆಲಸ ಮಾಡಿದ್ದಿಲ್ಲ. ಸೊ ಈಗ ಡಿವರ್ಮಿಂಗ್ ಮಾಡಲೇಬೇಕಾಗಿದೆ, ಅರ್ಜೆಂಟ್ ಇದೆ. ಸೊ ಅದೇ ಮಾಡ್ಬಿಡೋಣ ಅಂತ ಡಿವರ್ಮಿಂಗ್.
ಅಂದ್ರೆ ಎಷ್ಟು ತಿಂಗಳಿಗೆ ಒಂದ್ಸಲಿ ಆ ಥರ ಮಾಡ್ತೀರಾ?
ನಾವು ಹಾವು ಹಾವು ಇದರಲ್ಲಿ ಹೊಸದಾಗಿ ಯಾವ್ದನ ಪ್ರಾಣಿ ಬಂದ, ಹೊಸದಾಗಿ ಯಾವ್ದನ ಹಾವು ಬಂತಂದರೆ ಹದಿನೈದು ದಿನಕ್ಕೊಮ್ಮೆ ಈ ರೀತಿ ಎರಡು ತಿಂಗಳು ಮಾಡ್ತೀವಿ. ಅಂದರೆ ನಾಲ್ಕು ಡೋಸಸ್. ಹಂಗೆ ನಮ್ಮ ನಮ್ಮಲ್ಲೇ ಮೊದಲಿಂದ ಇದೆ ಅಂದರೆ ಮೂರು ತಿಂಗಳಿಗೊಮ್ಮೆ ಮಾಡ್ತೀವಿ ನಾವು.
ಅಂದ್ರೆ ಸೀಸನ್ ವೈಸ್ ಏನಾದರೂ ಚೇಂಜಸ್ ಆಗುತ್ತಾ?
ಇವು ಲೈವ್ ಅನಿಮಲ್ಸ್ ತಿನ್ನುತ್ತ, ಇಲಿಗಳು ತಿಂತವೆ.
ಓಕೆ.
ಸೊ ಇಲಿಗಳು ತಿನ್ನೋದ್ರಲ್ಲಿ ಈಗ ಇಗ್ವಾನ ಇವು ತರಕಾರಿ ತಿಂತವೆ, ಬಟ್ ಅಲ್ಲಿ ಮಣ್ಣು ತಿಂತವೆ ಒಂದೊಂದು ಸರಿ. ಇವು ಓಪನ್ ಎನ್ಕ್ಲೋಜರ್, ಮೇಲಿಂದ ಪಕ್ಷಿ ಹಿಕ್ಕಿ ಹಾಕ್ತವೆ. ಇವು ಸೊಪ್ಪು ತಿನ್ನೋದ್ರಿಂದ ಆ ಸೊಪ್ಪು ಮೇಲೆ ಹಿಕ್ಕಿ ಹಾಕ್ಬೋದು. ಸೊ ಅದನ್ನೇ ತಿಂತವೆ. ಸೊ ಅವುಗಳಿಂದ ಕಾಗೆಗಳು ಇದು ಅವುಗಳಿಂದ ಪ್ಯಾರಾಸೈಟ್ಸ್ ಇವುಗಳ ಇವುಗಳಿಗೆ ಎಂಟ್ರಿ ಆಗುತ್ತೆ. ಸೊ ಅದನ್ನು ನಾವು ಡಿವರ್ಮಿಂಗ್ ಮಾಡಿಲ್ಲ ಅಂದರೆ ಹೊಟ್ಟೆಲೆ ಅದರ ಸಂಖ್ಯೆ ಭಾಳ ಆಗ್ತವೆ. ಸೊ ಈ ಡಿವರ್ಮಿಂಗ್ ಬೇರೆಗಳಲ್ಲಿ ನಮಗೆ ವರ್ಮ್ ಲೋಡ್ ಇದೆ ಅಂತ ಗೊತ್ತಾಗುತ್ತೆ, ಬಟ್ ಹಾವುಗಳಲ್ಲಿ ನಮಗೆ ಗೊತ್ತಾಗಲ್ಲ. ಸೊ ಈಗ ನಾವು ಇಗ್ವಾನ ಎನ್ಕ್ಲೋಸರ್ ಹತ್ರ ಇದ್ದೀವಿ.
ರೆಪ್ಟೈಲ್ ಸ್ಪೆಷಲಿಸ್ಟ್ ಒಬ್ರು ಇದ್ದಾರೆ, ಶಿವನಂಜಪ್ಪ ಅಂತೇಳಿ.
ಹ್ಮ್ ಹ್ಮ್
ಈ ಬನ್ನೇಘಟ್ಟ ಝೂ ಸ್ಟಾರ್ಟಿಂಗಿಂದ ಅವರೇ ಹಾವುಗಳನ್ನೆಲ್ಲ ನೋಡ್ಕೊತಾ ಇರೋದು.
Okay.
So he is an expert. ಇವರು ಶಿವನಂಜಪ್ಪ ಅಂತೇಳಿ ಮೂವತ್ತೆರಡು ವರ್ಷದಿಂದ ಈ ಬನ್ನೇಘಟ್ಟದ ಹಾವುಗಳು ಏನೇ ಆದರೂ ಇವರೇ ಇನ್ಚಾರ್ಜು. ಬನ್ನೇಘಟ್ಟದಲ್ಲಿ ಈಗ ನೀವು ಇಂಡಿಯಾದಲ್ಲಿ ತಗೊಂಡ್ರೆ ಟಾಪ್ ಮೋಸ್ಟ್ ಫೈವ್ ಝೂಸ್ ಯಾವುದು ಸ್ನೇಕ್ ಚೆನ್ನಾಗಿದೆ ಅಂದಾಗ ಬನ್ನೇಘಟ್ಟ ಅದರಲ್ಲಿ ಒಂದಿದೆ. ಸೊ ಅಷ್ಟು ಚೆನ್ನಾಗಿ ಹಾವುಗಳು ನಮ್ಮಲ್ಲಿ ಹಾವು ಪ್ರಭೇದ ಅಂದರೆ ಉರ್ಗ ಪ್ರಭೇದ ಹಾವೇನಿದೆ ಅಷ್ಟು ಚೆನ್ನಾಗಿ ಕೇರ್ ಟೇಕಿಂಗ್ ಇದೆ. ಅದಕ್ಕೆಲ್ಲ ಕಾರಣ ಶಿವನಂಜಪ್ಪನೇ. ಇವರ expertise is beyond words.
Okay.
So ಅದು ಹೆಂಗೆ ಅವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ಈಗ ನೀವು ನಿಮಗೆ ಲೈವ್ ಆಗಿ ತೋರಿಸ್ತೀನಿ ಅಂತ.
ಓ ಹೌದಾ? ಓಕೆ.
ಇದು ಇಗ್ವಾನ. ಹ್ಞೂ ಶಿವನಂಜಪ್ಪ ಹೇಳು ಏನಾಗಿದೆ.
ಏನದು ಅಂದ್ರೆ ಹಾವ ಅಥವಾ ಮೊಸಳೆನಾ ಅಥವಾ ಉರಗ ತರನ ಏನು
ಇದು ಉಡಾ ಉಡಾ ಜಾತಿಗೆ ಸೇರುತ್ತೆ ಅದು. ಹ್ಞೂ ಸರ್. ಹ್ಞೂ ಈಗ ಅದನ್ನು ಹಿಡಿದು ಅದಕ್ಕೆ ತಿನ್ನಿಸ್ಬೇಕು ನಾವೀಗ.
ಸರ್? ಅದು ಕಚ್ಚೋದು ಆ ಥರ
ಕಚ್ಚುತ್ತೆ ಕಚ್ಚುತ್ತೆ, ಹೊಡೆಯುತ್ತೆ, ಹ್ಞೂ ಎಲ್ಲ ಮಾಡುತ್ತೆ.
ಓಕೆ.
ಸೊ ಈಗ ನಿಮ್ಗೆ ನಿಮ್ಮನ್ನು ನಾವು ಯಾವ ರಿಸ್ಕ್, ನಮ್ಮ ಅನಿಮಲ್ ಕೀಪರ್ಸು ಯಾವ ರಿಸ್ಕ್ ತೊಗೊತಾರೆ ಅನ್ನೋದೊಂದು ಡೆಮಾನ್ಸ್ಟ್ರೇಷನ್ಗೆ ಕರೆದಿದ್ವಿ.
ಹ್ಮ್
ಅಲ್ಲಿ ಕಾಣಿಸ್ತಿದ್ಯಾ?
ಇಗ್ವಾನ ನೋಡ್ಲಿಕ್ಕೆ ಹೋಗ್ತಾ ಇದೀವಿ, ರಿಸ್ಕ್ ತಗೊಂಡು. ಸರ್ ಇದಾರೆ ಮತ್ತೆ ಸ್ಪೆಷಲಿಸ್ಟ್ ಇದಾರೆ ಅಂತ ನೋಡೋಣ.
ಅಲ್ಲಿ ನೋಡಿ ಮೇಲೆ ಇದೆ, ಎರಡು ಕಾಣಿಸ್ತಾ?
ಹ್ಞೂ, ಅಲ್ಲಿ ಗೋಸುಂಬೆ.
ಹ್ಞೂ <laughs> ಗೂಸುಂಬೆ ಅಲ್ಲ,
ಗೋಸುಂಬೆನೆ ತಾನೆ, ಅದೇ ತರ ಕಾಣಿಸ್ತಾ ಇದೆ.
ಹ್ಞೂ ಗೋಸುಂಬೆ ಅಲ್ಲ. ಇದು ಬ್ಲೂ ಕಲರ್ ಅಲ್ಲ, ಇದು ಗ್ರೀನ್ ಇಗ್ವಾನ ಅಂತೀವಿ. ಗ್ರೀನ್ ಕಲರ್ ಇರುತ್ತೆ ಗ್ರೀನ್ ಇಗ್ವಾನ. ಮತ್ತು ಇಲ್ಲಿ ತ ಇಲ್ಲಿಂದ ತಪ್ಸ್ಕೊಂಡು ಹೋದ್ನಲ್ಲ ಇವನ್ನ, ಅವನ್ನ ರೈನೋ ಇಗ್ವಾನ ಅಂತೀವಿ. ಹ್ಞೂ ಮತ್ತು ಇವನು ಇದನ್ನ ದೊಡ್ಡವನು, ಹಾಂ ಇವನು ಕಾಮನ್ ಇಗ್ವಾನ. ಕಾಮನ್ ಅದು ಗ್ರೀನ್ ಇಗ್ವಾನೇ. ಅವನು ಇವನೆಲ್ಲ ಒಂದೇ ಕಲರ್, ಒಂದೇ ಪ್ರಭೇದ. ಅದು ಗೋಸುಂಬೆನೇ ಬೇರೆ, ಇದೇ ಬೇರೆ. ಹ್ಞೂ ಜಂತುನಾಶಕ ಔಷಧಿ ಹಾಕ್ತಾಯಿದ್ದೀವಿ. ಸೊ ಜಂತುನಾಶಕ ಔಷಧಿ ಅವು ಮಾಮೂಲಿ ನಾಯಿಗಳಿಗೆ ಬೆಕ್ಕುಗಳಿಗೆ ಹಾಕೋ ರೀತಿ ಹಾಕೋಕ್ಕಾಗಲ್ಲ. ಇವಕ್ಕೆ ಇವಕ್ಕೆ ಫೋರ್ಸ್ಫುಲ್ಲಾಗಿ ಫೀಡ್ ಮಾಡಬೇಕಾಗುತ್ತೆ. ಸೊ ಅವಾಗ ಬೇಕಾಗಿರೋ ಸಾಮಾನು ಸಿರಿಂಜಸ್ಸು, ಮೆಡಿಸಿನ್ಸು, ಹ್ಯಾಂಡ್ ಗ್ಲೌಸಸ್ ಎಲ್ಲ ತೊಗೊಂಡಿದ್ದೀವಿ ಅಂತ
ಓ, ಅದನ್ನ ಇವಾಗ ಮೇಲೆಯಿಂದ ಕೆಳಗಡೆ ತರೋದೇ ಒಂದ್ ಸಾಹಸ.
ಈಗ. ಹೌದು. ಹ್ಞೂ ಸೊ ಈಗ ಇದು ಗ್ರೀನ್ ಇಗ್ವಾನ. ಸೊ ಇವನು ಫಸ್ಟು ಮೆಡಿಸಿನ್ ಕೊಡೋಕೆ ಮುಂಚೆ ಇವನು ಎಷ್ಟು ತೂಕ ಇದ್ದಾನೆ ಅಂತ ನಮಗೊಂದು ಅಂದಾಜು ಬೇಕಾಗಿರುತ್ತೆ. ಅದಕ್ಕೋಸ್ಕರ ಈಗ ತೂಕ ನೋಡ್ತೀವಿ. ಸೊ ಅವನು ರಫ್ಲಿ ಅರೌಂಡ್ ಐದು ಕೆ ಜಿ ಬರ್ತಾನೆ. ನಾವೀಗ ಮೆಡಿಸಿನ್ ಹದಿನೈದು ಕೆ ಜಿಗೆ ಲೋಡ್ ಮಾಡ್ಕೊಂಡಿದ್ದೀವಿ. ಸೊ ಹದಿನೈದು ಕೆ ಜಿಯಲ್ಲಿ ಬರೀ ಅದು ಈಗ ಅವನು ಐದು ಕೆ ಜಿಗೆ ಮಾತ್ರ ನಾವು ಮೆಡಿಸಿನ್ ಕೊಡಬೇಕಾಗುತ್ತೆ. ಬಿಡು, ಈಗ ಬಾಯಿ ಓಪನ್ ಮಾಡಲಿಕ್ಕೆ ಫೋರ್ ಸ್ಟೆಪ್ಸ್ ಕೊಡ್ತಾಯಿದ್ದೀವಿ ನಾರ್ಮಲಾಗಿ.
ಬಾಯಿಗೆ ಏನಕ್ಕೆ ಕೊಡ್ತಾ ಇರೋದು?
ಹಾಂ, ಒಂದಕ್ಕಾಯ್ತು. ಈಗ ಮಕ್ಕಳಿಗೆ ಹೆಂಗೆ ಮೆಡಿಸಿನ್ ಕೊಟ್ಟು ಅವನಿಗೆ ಒಳಗೆ ಜ್ಯೂಸ್ ಕೊಡ್ತೀವಲ್ಲ, ಆ ರೀತಿ ಫಸ್ಟು ಕೊಟ್ಟಿದ್ದು ಮೆಡಿಸಿನ್, ಈಗ ಕೊಡ್ತಾ ಇರೋದು ಕ್ಯಾರೆಟ್ ಜ್ಯೂಸು.
ಇವ ಓ, ಕಹಿ ಆಗ್ಬಾರ್ದು ಅಂತ.
ಕಹಿ ಆಗಬಾರ್ದು ಅಂತಲ್ಲ, ಹಾಕಿರೋದೆಲ್ಲ ಕುಡ್ಕೊಂಡ್ಲಿ ಅಂತ.
ಓ ಹಾಗೆ.
ಹ್ಞೂ ಗುಡ್. ಹಾಂ ಬಿಟ್ಬಿಡು. ಹ್ಞೂ ಬಿಟ್ಬಿಡು ಬಿಟ್ಟು
ಇಲ್ಲಾಂದ್ರೆ ಅದು ಹೊರಗಡೆ ಕಕ್ಬಿಡುತ್ತಲ್ವ?
ಅದು ಉಗಿದು ಬಿಡುತ್ತೆ ಎಲ್ಲ.
ಎಷ್ಟು ರಿಸ್ಕ್ ಸರ್ ಇದು.
ಹ್ಞೂ
ಆಯ್ತು, ನೋಡಿ ಅಷ್ಟೇ. ಎರಡು
ಎರಡು.
ಇದ್ರೆ ಸೇಮ್ ಸರ್, ಇದು
ಇದು ಗ್ರೀನ್ ಇಗ್ವಾನ, ಗ್ರೀನಿಂಗ್ ಆವಾಗಲೇ ಮಾಡಿದ್ವಲ್ಲ ಅದೇ ಸ್ಪೀಶೀಸ್. ಇವು ಆಫ್ರಿಕನ್ ಕಂಟ್ರೀಸ್, ಅಮೆರಿಕನ್ ಕಂಟ್ರೀಸ್, ಯುರೋಪಲ್ಲಿ ಎಲ್ಲ ಕಡೆ ಇದೆ. ಆಲ್ಮೋಸ್ಟ್ ಇಂಡಿಯಾದಲ್ಲಿ ಬಿಟ್ಟು ಮಿಕ್ಕಿದ ಎಲ್ಲ ಕಡೆನೂ ಸಿಗ್ತವೆ. ಅವನು ಚೆನ್ನಾಗಿ ದಷ್ಟಪುಷ್ಟ, ಅವ್ರು ಇರೋ ಎಲ್ಲರಿಗಿಂತ ಸೀನಿಯರ್ ಮೋಸ್ಟ್ ಅವನು. ಸೊ ಈಗ ಶಿವನಂಜಪ್ಪ ಅವರು ಹಿಡಿಯೋಕ್ಕೆ ಅವನು ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ. ನಾವೆಲ್ಲ ಹೋಗಿ ಮುಟ್ಟಿದ್ರೆ ಅವನಿಗೆ ಇಷ್ಟೊತ್ತಿಗೆ ನಾಲ್ಕೈದು ಜನ ಕಚ್ಚಿರ್ತಾ ಇದ್ದ ಅವನು. ಹ್ಞೂ ಇಲ್ಲವಾ ಬಾಯ್ ತೆಗಿ ಹಂಗೆ. ಗುಡ್ ಬಾಯ್, ಗುಡ್ ಬಾಯ್.
ಸರ್ ಎಷ್ಟು ಕೆ ಜಿ ಸರ್ ಇದು?
ಹ್ಞೂ ಇದು ಐದು ಐದು ಕೆ ಜಿ ಆರುನೂರು ಗ್ರಾಮ್ ಇದೆ. ಶಿವ ಹಾಕ್ಬಾ, ಕ್ಲಿಪ್ ಹಾಕ್ಬಾ, ಕಚ್ತಾನೆ. ಬಾಯಲ್ಲಿ ಅಲ್ಸರೇಟ್ ನೋಡು, ಎಷ್ಟು ಅಲ್ಸರೇಟಿವ್ ಆಗಿದೆ. ಹ್ಞೂ ಬಿಡಿ ಬಿಡು ಬಿಡು ಬಿಡಿ. ಹ್ಞೂ ಏಳು ಕೆ ಜಿ ಅಂದರೆ ಸ್ವಲ್ಪ ದಷ್ಟಪುಷ್ಟವಾಗಿದ್ದಾನೆ ಅಂತ ಅರ್ಥ.
ಅಂದರೆ ಇದು ಇವಾಗ ನಾವು ಯಾವ್ದು ನೋಡಿದ್ವಲ್ಲ.
ಇದು ದೊಡ್ಡವನು ಅವನು, ಸಿಕ್ಕಾಪಟ್ಟೆ ತೀರಾ ದೊಡ್ಡವ ಇದ್ದಾನೆ.
ಉಡೋ ಲೈಫ್ ಸ್ಪಾನ್ ಜಾಸ್ತಿ ಬರುತ್ತೆ. ಹೋಯ್ತಾ?
ಬಾ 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 ಬಾ.
ಅಲ್ಗೋರೆ ಸಿಗಲ್ಲ ಬಿಡು, ಅಷ್ಟೇ ಸಿಗಲ್ಲ.
ಅಯ್ಯೋ ತಪ್ಪಿಸ್ಕೊಂಡು ಹೋಯ್ತು ಮೇಡಮ್. ಈಗ ಬೆಳಗ್ಗೆವರೆಗೂ ಕಾಯಬೇಕು, ಬೆಳಗ್ಗೆವರೆಗೂ ಕಾಯಬೇಕು ಅವನ್ನ. ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ನಾವು ಹೇಳ್ದಂಗೆ ಅವ್ರು ಕೇಳೋದಲ್ಲ. ನಮ್ಮ ಇದರಲ್ಲಿ ಡಿಫ್ರೆಂಟ್ ವೆರೈಟೀಸ್ ಇದಾವೆ. ಇವುಗಳಲ್ಲಿ ಕಾಮನ್ ಕಾಮನ್ ಇಗ್ವಾನ ಅಂದ ಕಾಮನ್ ಈ ಕಾಮನ್ ಇಗ್ವಾನ ಇದೆಯಲ್ಲ, ಯೂಶಲಿ ಇದು ರೆಡಿಶ್ ಬರ್ತವೆ. ಈ ಗ್ರೀನ್ ಇಗ್ವಾನ ಫುಲ್ ಗ್ರೀನಾಗಿ ಬರ್ತವೆ. ಕೆಲವೊಂದು ಯೆಲ್ಲೋ ಇಗ್ವಾನಾಸ್ ಬರ್ತವೆ.
ಇಲ್ಲ, ಏನು ಮಾಡೋದು ಏನು ಮಾಡೋದು ಇರು ಇರಲಿ, ಹಾಂ ಇರು, ಆಯ್ತಿರು.
ಸರ್ ಇವಾಗ ಕೊಡ್ತಾ ಇದ್ದೀರಲ್ಲ, ಇದು ಎಷ್ಟು ವರ್ಷದ್ದು ಮರಿ sir? One and half ಇಯರಾ? Okay sir. ಇವಾಗ ಆಲ್ಮೋಸ್ಟ್ ಅಲ್ಲಿ ಎಷ್ಟಕ್ಕೆ ಕೊಟ್ಟಾಯ್ತು ಸರ್?
ನಾಲ್ಕಕ್ಕೆ ನಾಲ್ಕು ಕೊಟ್ಟಿದ್ದೀವಿ, ಇನ್ನು ಮೂರು ಕೊಡಬೇಕು.
ಹಾಂ, ಇದು ಕೊಡ್ತಾ ಇರೋದು ನೀವು ಜಂತುಹುಳದ ಔಷಧಿ ಅಲ್ಲ?
ಜಂತುಳ ಔಷಧಿ.
ಓಕೆ
ಅಲ್ಲಿ ಮೇಲೆ ತುದಿಯಲ್ಲಿ ಒಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ.
ಓಕೆ ಸರ್, ಇದೇನು ಕಲರ್ ಚೇಂಜ್ ಆಗಲ್ಲ ಟಚ್ ಆದ ತಕ್ಷಣ? ಆ ಥರ ಚೇಂಜ್ ಆಗಲ್ಲ, ಯಾಕೆಂದರೆ ಸಿಮಿಲರ್ ಜನಗಳಿಗೆ ನೋಡಿದ ತಕ್ಷಣ ಹಂಗೆ ಅನಿಸುತ್ತೆ, ಹಾಗಾಗಿ.
ಇಗ್ವಾನಸ್ ಚೇಂಜ್ ಆಗಲ್ಲ ಮೇಡಮ್. ಹ್ಞೂ ಹೌದು. ಹ್ಞೂ ಇಲ್ಲ, ಇದನ್ನು ಸಾಕೊಳ್ತಾರೆ ಪಬ್ಲಿಕ್, ಇದನ್ನು ಮನೇಲಿ ಸಾಕೊಳ್ತಾರೆ, ಪೆಟ್ಟಾಗಿ ಸಾಕೊಳ್ತಾರೆ,
ಅಲೋ ಇದೆಯಾ? ಸಾಕೋಬೋದಾ?
ಸಾಕೊಬೋದು
ಓಕೆ, ಫಿಶ್ ಥರ.
ಫಿಶ್ ಥರ.
ಓಕೆ, ಇದು ನೀರಲ್ಲಿರುತ್ತಾ ಅಥವಾ ಭೂಮಿನ ಹೇಗೆ?
ಇಲ್ಲ, ಇದು ನೆಲದ ಮೇಲೆ ಇರುತ್ತೆ.
ಇದ್ರ ಫುಡ್ ಎಲ್ಲ ಯಾವ ರೀತಿ ಸರ್?
ಇವು ಸಸ್ಯಾಹಾರಿ.
ಓ ಓ ಅಲ್ಲೆಲ್ಲ ಇಟ್ಟಿದ್ದೀರಲ್ಲ.
ಹ್ಞೂ ಹೌದು.
ಓಕೆ, ವೆಜಿಟೇಬಲ್, ಫ್ರೂಟ್ಸ್ ಮತ್ತು ಸೊಪ್ಪು ಕೆಲವೊಂದನ್ನ ಇಟ್ಟಿದ್ದೀರಲ್ಲ ಸರ್. ಯೂಶಲಿ ಯಾವ ಟೈಮ್ಸಿಗೆ ಇದು ಫುಡ್ ಕೊಡ್ತೀರಾ?
ಇದು ಅರ್ಲಿ ಮಾರ್ನಿಂಗೇ ಹಾಕ್ಬಿಡ್ತೀವಿ. ಈಗೇನಿದೆ, ಸಂಜೆ ಹೊತ್ತು ಅವು ಊಟ ಮಾಡಲ್ಲ, ಸಂಜೆ ಹೊತ್ತು ಅವು ತಿನ್ನೋದಿಲ್ಲ. ಸೊ ಉಳಿದಿರೋದನ್ನೆಲ್ಲ ನಾವು ಆಚೆ ತೆಗೆದು ಫ್ರೆಶ್ ಆಗಿ ಫುಡ್ ಕೊಡ್ತೀವಿ ಅದಕ್ಕೆ.
ಓ, ಇದಕ್ಕೂ ಫ್ರೆಶ್ ಬೇಕು.
ಇದಕ್ಕೆ ನಮಗಿನ್ನ ಚೆನ್ನಾಗಿ, ನಮಗಿನ್ನ ಪುಣ್ಯವಂತರು ಇವು. ನಾ ಸೊ ಇವಾಗೆ ನಿನ್ನೆ ಉಳಿದಿರೋದು ಇವು ತಂಗಲ ತಂಗಲ ಪಂಗಲ ಎಲ್ಲ ತಿನ್ನಲ್ಲ ಇವಾಗ, ಏನಿದ್ರು ಫ್ರೆಶ್ ಇವಕ್ಕೆ.
ನಾವು ಸ್ವಲ್ಪ ನೆನ್ನೆ ಉಳ್ದಿದ್ದಾದ್ರೂ ತಿಂತೀವಲ್ಲ ಸರ್ ಇವತ್ತು ಮಾರ್ನಿಂಗ್. ಇಗ್ವಾನ ಏನು ಪುಣ್ಯ ಮಾಡಿದ್ದೆ ಬನ್ನೇರುಘಟ್ಟ ಝೂ ಅಲ್ಲಿ ಇದ್ದು ನೀವು. ಸರ್, ಅದೇನು ಸ್ಪೆಷಲ್ ಆಗಿ ಅದ್ರ ಕೆಳಗಡೆ ಕತ್ ಕೆಳಗಡೆ ಒಂದು ರೀತಿ ಬಂದಿದೆಯಲ್ಲ?
ಅದು ಡ್ಯೂಲ್ಯಾಪ್ ಅಂತಾರೆ.
ಹಾಂ,
ಸೊ ಅದು ಯೂಶಲಿ
ಫುಡ್ನ ಹಿಡ್ದಿಟ್ಕೊಳುತ್ತಲ್ಲ.
ನಾವು ಫುಡ್ನ ಹಿಡಿದು ಇಟ್ಕೊಳಕ್ಕೆಲ್ಲ ಥರ್ಮೋ ರೆಗ್ಯುಲೇಷನ್, ಬಾಡಿ ಟೆಂಪ್ರೇಚರ್ಸ್ ಏನಿದೆ ಅವೆಲ್ಲ ಇದು ಮಾಡೋಕ್ಕೆ, ಮತ್ತು ಗಂಡಲ್ಲಿ ಡಾಮಿನೆನ್ಸ್ ತೋರಿಸ್ಕೊಳ್ಳೋಕ್ಕೆ ದೊ ಜಾಸ್ತಿ ದೊಡ್ಡಷ್ಟು ಜಾಸ್ತಿ ಡೊ ಡಾಮಿನೆಂಟ್ ಇರ್ತವೆ.
ಹೆಣ್ಣು ಗಂಡು ಅಂತ ಮತ್ತೆ ಇದು
ಹ್ಞೂ ಹ್ಞೂ ಶಿವ ಇಟ್ಕೋ ಇಟ್ಕೋ ಕೆಳಗೆ ಇಟ್ಕೋ.
ನಮ್ಮ ಆನೆ ಕೋಡೆ ಹೆಂಗ್ ಬರುತ್ತೆ ಆ ಟೈಪ್.
ಹಾಂ, ಗಂಡಕ್ಕೆ ದೊಡ್ಡದಿರುತ್ತೆ, ಗಂಡಕ್ಕೆ ದೊಡ್ಡದಿರುತ್ತೆ. ಬಿಡಬೇಡ ಬಿಡಬೇಡ ಕೆಳಗೆ ನಾ.
ಹೌದಾ?
ಹಾಂ, ಜನಗಳಿಗೂ ಭಾಳ ಪರಿಚಯ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಇದು ಎಕ್ಸಾಟಿಕ್ ಅಂದರೆ ಭಾರತದಲ್ಲಿ ಸಿಗಲ್ಲ, ಬಟ್ ಮೋಸ್ಟ್ ಆಫ್ ದಮ್ ಎಲ್ಲರಿಗೂ ಇದ್ರ ಬಗ್ಗೆ ಒಂದು ನಾಲೆಜ್ ಇದೆ.
ಹ್ಞೂ ಹ್ಞೂ ಓಕೆ ಸರ್, ಇದು ಹೇಗೆ ಸರ್ ಮಳೆಗಾಲ ಸೀಸನ್ ವೈಸ್ ಎಲ್ಲ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ? ಇದಕ್ಕೆ ಸಪ್ರೇಟಾಗಿ ಏನಾದ್ರು ಗುಹೆ ಥರ ಏನಾದರೂ ಬೇಕಾಗುತ್ತಾ?
ಇವು ಇದು ಮರದ ತುದಿಯಲ್ಲಿ ಕೂತ್ಕೊಂತವೆ ಮೇಡಮ್ ಇವು. ಆ್ಯಕ್ಚುಲಿ ಸ್ವಲ್ಪ ಎಲಿವೇಟೆಡ್ ಜಾಗ ಅಂದರೆ ಬಂಡೆ ಕಲ್ ಮೇಲೆ ಮರದ ತುದಿಯಲ್ಲಿ ಹೋಗಿ ನೋಡಿ ಹಾಗೆ ಕೂತಿದೆಯಲ್ಲ.
ಹ್ಞೂ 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 ಹ್ಞೂ
ಸೊ ಈ ಥರ ಜಾಗದಲ್ಲಿ ಹೋಗಿ ಕೂತ್ಕೊಳೋದು ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಳ್ಳಿಕ್ಕೆ ಅವು ಭಾಳ ಲೈಕ್ ಮಾಡ್ತವೆ.
ಓಕೆ. ಸಮ್ಮರಲ್ಲಿ ಅಂದರೆ ಹೆವಿ ಬಿಸಿಲಿರುತ್ತೆ, ಮಳೆಗಾಲದಲ್ಲಿ ಹೆವಿ ಮಳೆ, ಚಳಿಗಾಲದಲ್ಲಿ ಚಳಿ ಇರುತ್ತಲ್ಲ.
ಇವು ಇವು ಪೈಕಲೋಥಮ್ಸ್ ಅಂತಾರೆ. ಅಂದರೆ ವಾತಾವರಣದ ಏನು ಟೆಂಪ್ರೇಚರ್ ಇರುತ್ತೆ, ಇವುಗಳ ಮೈ ಬಿಸಿನೂ ಅಷ್ಟೇ ಇರುತ್ತೆ.
ಓಕೆ.
ಸೊ ಈಗ ಹೊರಗಡೆ ನಮ್ಮದು ಇಪ್ಪತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ಇತ್ತಂದರೆ ಅದ್ರ ಮೈಯು ಅಷ್ಟೇ ಪ್ರಮಾಣದಲ್ಲಿರುತ್ತೆ. ಸೊ ಅದ್ರ ಆ್ಯಕ್ಟಿವಿಟೀಸು ಹಂಗೆ ಇರುತ್ತೆ. ಭಾಳ ಚಳಿ ಆಯಿತು ಅಂದರೆ ಸ್ವಲ್ಪ ಡಲ್ ಇರ್ತವೆ, ಭಾಳ ಆ್ಯಕ್ಟಿವ್ ಆಯಿತು ಅಂದರೆ ಭಾಳ ಬಿಸಿ ಆಯಿತು ಅಂದರೆ ಸ್ವಲ್ಪ ಆ್ಯಕ್ಟಿವ್ ಆಗ್ತವೆ. ಹ್ಞೂ ಸೊ ಮಳೆ ಅದಕ್ಕೆಲ್ಲ ಅವು ಏನು ಇದಾಗಲ್ಲ.
ಓಕೆ ಸರ್, ಇದು ಈ ಕಡೆ ಮೇಲೆ ಓಪನ್ ಇದ್ದಿದ್ರೆ ಇದು ಹೊರಗಡೆ ಹೋಗುತ್ತೆ ಸರ್?
ಹ್ಞೂ ಹ್ಞೂ
ಅಷ್ಟು ಹತ್ತುತ್ತಾ?
ಹತ್ತವೆ ಮೇಡಮ್, ಹತ್ತು.
ಫುಲ್ ಹತ್ತುತ್ತೆ.
ಅದಕ್ಕೆ ಇದು ಫುಲ್ ಕ್ಲಬ್ ಕವರ್ ಮಾಡಿದ್ದೀವಿ.
ಓಕೆ.
ಹ್ಞೂ ದೇ ಅದೇ ಇವು they like to climb, ಹತ್ತಿ ಹೋಗೋ ಹೋಗೋಕ್ಕೆ ಭಾಳ ಇಷ್ಟಪಡ್ತವೆ ಇವು.
ಹ್ಞೂ ಸರ್, ಇದ್ರ ಮೂಡ್ ಸ್ವಿಂಗ್ಸ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ತೀರಾ ಸರ್ ನೀವು?
ಇವು ನಮ್ಮ ಥರ ಮೂಡ್ ಸ್ವಿಂಗ್ಸ್ ಅಂದರೆ ಅವು ಅದೇ ಅವು ಏನಿದೆ, ಕೋಪ ಬಂದಾಗ ಎಲ್ಲ ನಾರ್ಮಲ್ ಆಗಿದ್ದಾಗ ಅವು ತಮ್ಮ ದೇಹನ ಕುಗ್ಗಿಸ್ಕೊಳ್ಳೋದು ಹಿಗ್ಗಿಸ್ಕೊಳ್ಳೋದು ಮಾಡ್ತವೆ. ಸೊ ಈಗ ಕೋಪ ಬಂದಾಗ ಜಾಸ್ತಿ ಪ್ಲ ಫ್ಲಫಿಯಾಗಿ ಕಾಣಿಸ್ತವೆ, ಬಾಲದಲ್ಲಿ ಹೊಡೆಯೋಕ್ಕೆ ರೆಡಿ ಆಗ್ತವೆ.
ಓಕೆ.
ಸೊ ಮೈ ನೋಡಿ ತುಂಬ ಅಗ್ರೆಸಿವ್ ಆಗಿ ಸ್ಟ್ಯಾನ್ಸ್ ತೊಗೊತವೆ. ಊಪ್ಸ್.
ಬಿಡ.
ಆದ್ರೂ ಅಲ್ಲೆಲ್ಲ ಏನು ಸರ್ ಶಾರ್ಪ್ ಇರುತ್ತಾ ಅಥವಾ ಹೇಗೆ ಏನು?
ನಾರ್ಮಲ್ ಎಲ್ಲದಕ್ಕೂ ಈ ಹಾವುಗಳಿಗೆ ವಿಷ ಇಲ್ದಿರೋ ಹಾವುಗಳಿಗೆ ಹೆಂಗಿರ್ತವೆ ಆ ರೀತಿ ಹಲ್ಲುಗಳಿರ್ತವೆ.
ಹ್ಮ್ ಹ್ಮ್ ಓಕೆ.
ಕಚ್ಚಿದ್ರೆ ನೋವು ಹಾಗೆ ಆಗ್ತವೆ, ನೋವಾಗುತ್ತೆ.
ನೋವಾಗುತ್ತೆ ಬಟ್ ನಂಜೇನು ಆ ಥರ ಬರಲ್ಲ.
ಅದು ನಂಜು ಸ್ವಲ್ಪ ಟಿ ಟಿ ಇಂಜೆಕ್ಷನ್ ತೊಗೊಳ್ಳೇಬೇಕಾಗುತ್ತೆ.
ಓಕೆ.
ಸರಿ ಶಿವನಂಜಪ್ಪ ಬನ್ನಿ. ಅಷ್ಟೇ.
ರೆಗ್ಯುಲರ್ ಆಗಿ ಹಾಗಾದ್ರೆ ಶಿವನಂಜಪ್ಪ ಅವರು ಟಿ ಟಿ ಇಂಜೆಕ್ಷನ್ ತಗೊಳ್ತಾ ಇರ್ತಾರೆ.
ಅವ್ರು ಶಿವನಂಜಪ್ಪರನ್ನೇ ಕೇಳಿ ಅವ್ರು ಎಷ್ಟು ಸರಿ ಆ್ಯಂಟಿವೆನಮ್ ತೊಗೊಂಡಿದ್ದಾರೆ, ಎಷ್ಟು ಸರಿ ಟಿ ಟಿ ಇಂಜೆಕ್ಷನ್ ತೊಗೊಂಡಿದ್ದಾರೆ ಅಂತ.
ಬನ್ನಿ ಬನ್ನಿ, ಟ್ರೀಟ್ಮೆಂಟ್ ಎಲ್ಲ ಆಯ್ತಲ್ಲ ಇವಾಗ. ಮತ್ತೊಂದ್ಸಲ ಫುಡ್ ಕೊಡ್ಬೇಕಾ ಇವಾಗ? ಅದೆಲ್ಲ ವೇಸ್ಟಾ ತಿಂತವ ಹೇಗೆ ಏನು ಅಲ್ಲೊಂದು ಸ್ವಲ್ಪ ಫುಡ್?
ನಾವು ಹೋದ್ಮೇಲೆ ತಿಂತವೆ. ನಾವು ಹೋದ್ ಹ್ಞೂ ಹೌದು.
ಹ್ಮ್ ಹ್ಮ್ ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.